ಪಾಯರು ಧರ್ಮನು ಕೈಪತ್ತದು ನಡಪಾಯರು. ದೀನಾ ಬಂದುಲೆಗು ಈರೇ ತುಡರು ಕಣ್ಣುಗು ತೋಜುನ ದೇವೆರೇ ಈರು. ತುಳುನಾಡ ಮಣ್ಣದ ಸತ್ಯುದ ಜಾಗ ಇತಿಹಾಸ ಸೇರಂಡು ಒಡಿಯೂರ್ದ ಪುದರು, ಇತಿಹಾಸ ಸೇರಂಡು ಒಡಿಯೂರ್ದ ಪುದರು, ಇತಿಹಾಸ ಸೇರಂಡು ಒಡಿಯೂರ್ದ ಪುದರು. ಸಂಸ್ಕಾರ ರಥದ ಸಾರಥೀರು ಇರೆಗಾದು ಎಂಕ್ಲೆನ ಭಕ್ತಿದ ದೇರು.
ವಜೋನಾಭೃಷ್ಟಂಛन्दः ತ್ರಿವಿಕ್ಷೋ ವಜಃಪತಿಶ್ಛन्दೋ ಷಟ್ಸಂಧೋ ವಜೋಧಿಪತಿಶ್ಛन्दः ಕ್ಷತ್ರಂ ವಜೋ ವಕ್ತ್ರಂ ವಜೋ ವಜಃ ಛन्दೋ ವಿಶ್ವಕರ್ಮಾ ವಜಃ ಪರಮೇಷ್ಠಿ ಛಂದೋ ಮೂರ್ಧಾ ವಜಃ ಪ್ರಜಾಪತಿಶ್ಛन्दः ಇಂದ್ರಾಗ್ನೇ ಅಪ್ಸುಧಪಾತಾವಿಷ್ಟಗಾತ್ರಿಂ ಬೃಹತಯುವಂ ಊರ್ಧ್ವಂತರಿಕ್ಷಮन्तರಿಕ್ಷं ಗಚ್ಛಾन्तರಿಕ್ಷं ತ್ರಿವಿಂಶಾन्तರಿಕ್ಷं ವಾಹಗಂ ದೇರ್ವಿಶ್ವಸ್ಮೈ ಪ್ರಾಣಾಯ ಪಾನಾಯ ವ್ಯಾನಾಯ ಉದಾನಾಯ ಪ್ರತಿಷ್ಠಾಯ ಜಯಿಷ್ಠಾಯ ವಾಚಸ್ತಾನಿಪಾತು ವಕ್ಯಾಸ್ವಸ್ಯಾಛಂದಸಾ ಸಪ್ತಮೇ ಪ್ರಜಾದೇವತದಾಂಗಿರಸ್ಮತ್ ಪ್ರಾಚೇತಿ ವಿರಾಜವಿಕ್ಷಣಾವಿಕ್ಷಮ್ರಾಜಸಿ ಪ್ರತೀಚೇತಿ ಸ್ವರಾಜಸ್ತುತೀಚೇತಿ ಅಧಿಪತ್ಯಸಿ ಬೃಹತೀತಿ ವಾಚಂ ಮೇ ಪಾಹಿ ಪ್ರಾಣಂ ಮೇ ಪಾಹ್ಯಪಾನಂ ಮೇ ಪಾಹಿ ವ್ಯಾನಂ ಮೇ ಪಾಹಿ ಚಕ್ಷುರ್ಮೇ ಪಾಹಿ ಶ್ರೋತ್ರಂ ಮೇ ಪಾಹಿ ಮನೋ ಮೇ ಯಚ್ಛ ಮನೋ ಮೇ ಜನ್ವವಾಚಂ ಮೇ ವಿನ್ವಾತ್ಮಾನಂ ಮೇ ಪಾಹಿ ಜ್ಯೋತಿರ್ಮೇ ಯಚ್ಛ ವಾಚन्तः ಪ್ರವಾಚन्तः ಪ್ರತಿವಾಚന്തೋ ಸ್ತ್ರೀವಿಷ್ಠन्तः ಪಂಕ್ತಿಷ್ಠಂತ ಅಗ್ನಿಹಾಚಂದೋ ಬೃಹತೆ ಛಂದೋ ನುಷ್ಟಚ್ಛಂದೋ ವಿರಾಟ್.
ಸಂಸ್ಕಾರ ರಥದ ಸಾರಥೀರು ಇರೆಗಾದು ಎಂಕ್ಲೆನ ಭಕ್ತಿದ ದೇರು.
ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ನಿಧಯೇ ಸರ್ವವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರವೇ ಸರ್ವಲೋಕಾನಾಂ ದಕ್ಷಿಣಾಮೂರ್ತಯೇ ನಮಃ. ಶರಣು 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 ಹೇ ಗುರುವರ ಕರುಣಾ ಸಾಗರ ಭವ ಭಯಹರನೆ ಶರಣು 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 ಶರಣು.
ನುಡಿಯುವೆ ಕಥೆಯನು ಪಾಮರಳಿಂದು, ನುಡಿಯುವೆ ಕಥೆಯನು ಪಾಮರಳಿಂದು, ಅಡಿಗಿದೋ ಬಾಗುವೆ ತೊದಲನು ಕ್ಷಮಿಸೋ ನಾಲಗೆ ಮತಿ ಮನ ಹಾದಿಯ ಬಿಡದಿರೆ. ನಾಲಗೆ ಮತಿ ಮನ ಹಾದಿಯ ಬಿಡದಿರೆ ಬಾಲೆಯ ಹರಸೋ ಹೇ ಗುರುವರನೇ, ಬಾಲೆಯ ಹರಸೋ ಹೇ ಗುರುವರನೇ, ಶರಣು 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 ಹೇ ಗುರುವರ ಕರುಣಾ ಸಾಗರ ಭವ ಭಯಹರನೇ, ಶರಣು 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 ಶರಣು. ಆದಿವಂದಿತ ಗಣನಾಥ, ಆದಿವಂದಿತ ಗಣನಾಥ. ಮೋದಕ ಪ್ರಿಯ ಮುದ ಮಂಗಳದಾತ, ಮೋದಕ ಪ್ರಿಯ ಮುದ ಮಂಗಳದಾತ, ಆದಿವಂದಿತ ಗಣನಾಥ, ಆದಿವಂದಿತ ಗಣನಾಥ. ಲಂಬೋದರ ಹೇ ರಂಭ ಗಣಪತಿ ಅಂಬಾಸುತನೇ ವಿಘ್ನಗಳಧಿಪತಿ, ಲಂಬೋದರ ಹೇ ರಂಭ ಗಣಪತಿ. ಶಂಭುಕುಮಾರ ಕುಂಭಿನಿ ಗೋಡೆಯ ಶಂಭು ಕುಮಾರ ಕುಂಭಿನಿ ಗೋಡೆಯ ಬೆಂಬಿಡದೆಮ್ಮನು ಸಲಹೋ ಗಣೇಶ ಆದಿವಂದಿತ ಗಣನಾಥ ಆದಿವಂದಿತ ಗಣನಾಥ. ಮಂಗಳ ಮೂರುತಿ ಗುರು ರಂಗ ವಿಠಲನ ಪಾದ ವಿಠಲ ವಿಠಲ ವಿಠಲ. ಮಂಗಳ ಮೂರುತಿ ಗುರು ಮಂಗಳ ಮೂರುತಿ ಗುರು ರಂಗ ವಿಠಲನ ಪಾದ ಭೃಂಗನೆ ಭಜಿಪೆನು ಗಣನಾಥ, ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ವಂದಿಪೆ ನಿನಗೆ ಗಣನಾಥ. ವಿಘ್ನೇಶ್ವರ ಮಹಾರಾಜ್ ಕಿ ಜೈ, ಗೋಪಾಲ ಕೃಷ್ಣ ಭಗವಾನ್ ಕಿ ಜೈ. ನಮ್ಮ ಒಳಗೆ ಮಾತ್ರವಲ್ಲ, ಜಗತ್ತಿನ ಒಳಗೆ ಒಂದು ಶಕ್ತಿ ಸಂಚಾರ ಆಗ್ತಾ ಇರುತ್ತದೆ. ಅದು ನಿತ್ಯ ಪರಿಪಾಠ. ಜಗತ್ತಿನಲ್ಲಿ ಜಗವಾಗಿ ಅದರ ಒಳಗಿದ್ದುಕೊಂಡು ಹೊರಗಿದ್ದುಕೊಂಡು ಜಗವೇ ತಾನಾಗಿದ್ದುಕೊಂಡು ಯಾವುದೋ ಒಂದು ಶಕ್ತಿ ಇದೆ. ಜಗವೆಲ್ಲ ನಿನ್ನೊಳಗೆ ನೀನೆ ನನ್ನೊಳಗೆ, ಜಗವೇ ತಾನಾಗಿ ಇರುತ್ತದಂತೆ. ಆ ವಿಶೇಷವಾದಂತಹ ಶಕ್ತಿಗೆ ನಮಿಸು, ತಲೆಬಾಗಿ ಎರಗು ಅಂತ ಡಿ ವಿ ಜಿಯವರು ನಮಗೆ ಬುದ್ಧಿವಾದಗಳನ್ನು ಹೇಳಿದ್ದಾರೆ. ಯಾಕೆ ಅಂತ ಹೇಳಿದರೆ ಅದು ಇದೆಯೋ ಇಲ್ಲವೋ ಎನ್ನುವುದಾಗಿ ತನ್ನನ್ನು ತಾನು ತೋರ್ಪಡಿಸಿಕೊಳ್ಳುವುದಿಲ್ಲ. ಇಹುದೋ ಇಲ್ಲವೋ ತೋರಗೊಡದೊಂದು ವಸ್ತು ನಿಜ ಮಹಿಮೆಯಿಂ ಜಗವಾಗಿ ಜೀವರೂಪದಲ್ಲಿ ವಿಹರಿಪುದದೊಳ್ಳಿ ತೆಂಬುದು ನಿಸದವಾದೊಡೆ.
ಜೀವರೂಪದಲ್ಲಿ ಜಗವಾಗಿ ಯಾವುದೋ ಒಂದು ಶಕ್ತಿ ಸಂಚರಿಸ್ತಾ ಇದೆ ಎನ್ನುವುದು ಸತ್ಯ ಅಂತ ನಿನ್ನ ಅರಿವಿಗೆ ಬರ್ತದೆ ಅಂತ ಇದ್ದರೆ, ಅದು ಸತ್ಯ ಅಂತ ಆಗಿದ್ದರೆ ಆ ಗಹನ ತತ್ವಕ್ಕೆ ನಮಿಸು ಮಂಕುತಿಮ್ಮ. ಆ ವಿಶೇಷವಾದಂತಹ ಸತ್ವಕ್ಕೆ, ಆ ವಿಶೇಷವಾದಂತಹ ಶಕ್ತಿಗೆ ನೀನು ನಮಿಸಿ ಮುನ್ನಡೆಯನ್ನಿಡು ಮುನ್ನಡಿಯನ್ನಿಡು ಎನ್ನುವುದಾಗಿ ಬೋಧನೆಯನ್ನಿತ್ತಿದ್ದಾರೆ. ಯಾಕೆ ಅಂತ ಕೇಳಿದ್ರೆ ಅದು ತಾನು ನೇರವಾಗಿ ತನ್ನ ತನವನ್ನು ತೋರ್ಪಡಿಸಿಕೊಳ್ಳುವುದಿಲ್ಲ, ಅದು ಎಲ್ಲಿಯೋ ಮರೆಯಾಗಿ ಇರುತ್ತದೆ. ತೆರೆಯ ಸರಿಯಲ್ಲಿ, ತೆರೆಯ ಮರೆಯಲ್ಲಿ ಮರೆಯಾಗಿದ್ದುಕೊಂಡು ಜಗತ್ತಿನ ಸಮತೋಲನ ಸ್ಥಿತಿಯನ್ನು ತಾನು ಕಾಯ್ದುಕೊಂಡಿರುತ್ತದೆ ತಾನೆ. ಅದು ಯಾಕೆ ಹೊರಗೆ ಬರ್ತಾ ಇಲ್ಲ? ಆ ಶಕ್ತಿ ತಾನೇ ತಾನಾಗಿ ಸ್ವಯಂ ನಮಗೆ ಯಾಕೆ ಪ್ರಕಟವಾಗ್ತಾ ಇಲ್ಲ? ನಾನಿದ್ದೇನೆ ಎನ್ನುವುದಾಗಿ ನಮಗೆ ಯಾಕೆ ಸೂಚಿಸ್ತಾ ಇಲ್ಲ? ನಮಗೆ ಯಾಕೆ ತನ್ನತನವನ್ನು ತೋರಿಸ್ತಾ ಇಲ್ಲ ಎನ್ನುವುದಾಗಿ ಕೇಳಿದರೆ, ಅರಿಸಿ ವರಿಸುವರಾರು ಬೀದಿ ಬತ್ತಲೆಯ, ಅದು ಎಲ್ಲೋ ರಹಸ್ಯವಾಗಿದೆ. ಇರಲಿ ಜೀವ ರಹಸ್ಯಾರ ಪರದೆಯೊಳಗಡಗಿ ಅರಿಸಿ ವರಿಸುವರಾರು ಬೀದಿ ಬತ್ತಲಿಯ. ಇರಲಿ ಜೀವ ರಹಸ್ಯವರೆ ಪರದೆಯೊಳಗಡಗಿ ಅರಿಸಿ ವರಿಸುವರಾರು ಬೀದಿ ಬತ್ತಲೆಯ. ಅರಳಿ ಪುದುದಡಗಿರ್ದೊಡಾಗ ನಮ್ಮೊಳಗಣ್ಣ, ಅರಳಿ ಪುದದಡಗಿರ್ದೊಡಾಗ ನಮ್ಮೊಳಗಣ್ಣ ಸುರಸತೆಯ ಕತುಕದಿಂ ಮಂಕುತಿಮ್ಮ, ಸುರಸತೆಯ ಕುತಕದಿಂ ಮಂಕುತಿಮ್ಮ, ಸುರಸತೆಯ ಕುತಕದಿಂ ಮಂಕುತಿಮ್ಮ. ಯಾವ ವಿಚಾರವಾದರೂ ಕೂಡ ಎಲ್ಲಾದರೂ ಗುಟ್ಟಾಗಿ ಉಂಟು ಅಂತಾದರೆ ಮಾತ್ರ ನಮಗದನ್ನು ತಿಳಿಯುವಂತಹ ಹಂಬಲ ಬರುತ್ತದೆ. ಪ್ರಚಲಿತವಾಗಿ ಒಂದು ವಿಚಾರ ಇದೆ ಅಂತ ಆದ್ರೆ ಅದನ್ನು ಯಾರು ಅಷ್ಟು ಆಸಕ್ತಿಯಿಂದ ತಿಳಿಯುವುದಕ್ಕೆ ಹೋಗುವುದಿಲ್ಲ. ಸುಲಭದಲ್ಲಿ ಯಾವುದಾದ್ರೂ ಸಿಗ್ತದೆ ಅಂತ ಇದ್ರೆ ಅದಕ್ಕೆ ಬೆಲೆಯನ್ನು ನಾವು ಅಷ್ಟೇ ಕೊಡುವಂಥದ್ದು, ಬಿಟ್ಟಿಯಾಗಿ ಲಭ್ಯವಾಗ್ತದೆ ಅಂತ. ಆದ್ರೆ ಯಾವುದು ರಹಸ್ಯವಾಗಿ ಉಂಟೋ, ಯಾವುದು ಇತರರ ಕಣ್ಣಿನಿಂದ ಮರೆಯಾಗಿ ಉಂಟು, ಅದನ್ನು ತಿಳಿಯುವುದಕ್ಕೆ ಮಾತ್ರ ಮನುಷ್ಯ ಪ್ರಯತ್ನ ಸದಾ ಸಿದ್ಧವಾಗಿರುತ್ತದೆ ಹೊರತಾಗಿ ಸುಲಭದಲ್ಲಿ ಸಿಗ್ತದೆ ಅಂತ ಇದ್ದರೆ ಆ ಕಡೆಗೆ ಗಮನವನ್ನು ಕೊಡುವುದೇ ಕಡಿಮೆ, ಆ ಕಡೆಗೆ ಗಮನವೇ ಹೋಗ್ತಾ ಇಲ್ಲ. ಅದಕ್ಕೆ ಡಿ ವಿ ಜಿಯವರು ಹೇಳ್ತಾರೆ, ಹೌದು, ಆ ಗಹನ ತತ್ವ ಎನ್ನುವಂಥದ್ದು ಇರಲಿ ಜೀವ ರಹಸ್ಯಾರೆ ಪರದೆಯೊಳಗಡಗಿ. ಹೌದು, ಹಾಗೇ ಇರ್ಲಿ, ಅದು ನನ್ನ ತನವನ್ನು ನಮಗೆ ತೋರ್ಪಡಿಸುವುದು ಬೇಡ. ಯಾಕೆ ಅಂತ ಇದ್ರೆ ಅರಸಿ ವರಿಸುವರಾರು ಬೀದಿ ಬತ್ತಲಿಯ, ಸುಲಭದಲ್ಲಿ ಹೊರಗೆ ಅಡ್ಡಾಡ್ತಾ ಉಂಟು ಅಂತಾದ್ರೆ ಆ ಕಡೆಗೆ ನಮ್ಮ ಗಮನ ಗೌಣವಾಗಿ ಹೋಗ್ತದೆ. ಅಳ ಅರಳಿಪುದದೊಳಗಣ್ಣ ಅಡಗಿರುತ್ತೋಡಾಗ, ಅದು ಅಡಗಿ ಉಂಟು ಅಂತಾದ್ರೆ ನಮ್ಮ ಒಳಗಣ್ಣನ್ನು ತೆರೆಸುವುದಕ್ಕೆ ಅದು ಕಾರಣವಾಗ್ತದೆ. ಹಾಗಾಗಿ ಹೀಗೆಯೇ ಇರಲಿ ಆ ಭಗವತ್ ತತ್ವ ಎನ್ನುವಂಥದ್ದು ಅಂತ ಡಿ ವಿ ಜಿಯವರ ಅಭಿಮತ. ಹಾಗೆ ಉಂಟು, ಹಾಗಿದ್ದರೆ ಅದನ್ನು ತಿಳಿದುಕೊಳ್ಳಬೇಕು, ನಮ್ಮದ್ದನ್ನಾಗಿ ಮಾಡಿಕೊಳ್ಳಬೇಕು, ಅರ್ಥೈಸಿಕೊಳ್ಳಬೇಕು ಅಂತ ಇದ್ದರೆ ಎಷ್ಟೋ ಕಾಲ ಸಾಧನೆಗಳನ್ನು ಮಾಡಬೇಕಾಗ್ತದೆ. ಆದರೆ ಎಷ್ಟೋ ಕಾಲ ಸಾಧನೆಗಳು ಮಾಡಿದ ಮಾತ್ರಕ್ಕೆ ಅದು ತನ್ನತನವನ್ನು ತನಗೆ ಪ್ರಕಟಪಡಿಸುವಂಥದ್ದು ಅಲ್ಲ, ತನ್ನ ಮಹಿಮೆಯನ್ನು ತೋರ್ಪಡಿಸುವುದಕ್ಕೂ ಸಾಧ್ಯ ಇಲ್ಲ. ಯಾಕೆ ಅಂತ ಕೇಳಿದರೆ, ಯಾವ ಜಪ ತಪಗಳಿದ್ದರೂ ಕೂಡ ಅದರ ಒಂದಿಗೆ ಲೌಕಿಕ ಜೀವನದ ನೀತಿ ನಿಯಮಗಳನ್ನು ಮೀರಿದೆವು ಅಂತಾದರೆ ಆ ಮಹಾತತ್ವವೂ ಕೂಡ ತನ್ನ ತನವನ್ನು ಪ್ರಕಟಪಡಿಸುವುದಿಲ್ಲ. ಕೇವಲ ಜಪ ತಪ ಸಾಧನೆಗಳು, ಯೋಗಾದಿ ಸಮಾಧಿ ಸ್ಥಿತಿಗಳು ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳುವುದಕ್ಕೆ ಇವುಗಳು ಮಾತ್ರ ಸಾಧ್ಯವಾಗಲಾರದು. ಅದರ ಜೊತೆಗೆ ಲೌಕಿಕ ಜೀವನದ ಸಾರ್ಥಕತೆಯೂ ಬೇಕಾಗ್ತದೆ. ಅದಕ್ಕೆ ಹೇಳಿದರು, ಜಪವ ಮಾಡಿದರೇನೋ ತಪವ ಮಾಡಿದರೇನೋ, ಕಪಟ ಗುಣ ವಿಪರೀತ ಕಲುಷವಿದ್ದವರು. ನಿತ್ಯ ರವಿಯೊಡನೆದ್ದು ಸಂಧ್ಯೆಯಂ ವಂದಿಸುತ್ತೆ, ಮತ್ತೆ ವಿಪ್ರರ ಜರೆಯೇ ಫಲವೇನೋ ಫಲವೇನು, ಚಿತ್ತಶುದ್ಧಿಯದಿರದೆ ತನ್ನ ಕಾರ್ಯವ ಮರೆದು, ಚಿತ್ತಶುದ್ಧಿಯದಿರದೆ ತನ್ನ ಕಾರ್ಯವ ಮರೆದು, ಶಾಂತಿಯೋಳು ತಪವೆಸಗೆ ಫಲವೇನು ಫಲವೇನು, ಜಪವ ಮಾಡಿದರೇನೋ ತಪವ ಮಾಡಿದರೇನೋ, ಕಪಟ ಗುಣ ವಿಪರೀತ ಕಲುಷವಿದ್ದವರು. ಯೋಗ ಸಾಧನೆಗೆಳಸೆ ಯೋಗೇಶನಂ ನೆನೆಯೇ, ಯೋಗ್ಯನಲ್ಲದ ಕೆಳಸೆ ಫಲವೇನು ಫಲವೇನು, ಜಗದ ಜೀವರನೆಲ್ಲ ಪ್ರೀತಿಯೋಳು ಕಾಣದಿರೆ, ಜಗದ ಜೀವರನೆಲ್ಲ ಪ್ರೀತಿಯೋಳು ಕಾಣದಿರೆ ಭಗವಂತ ಶರಣೆನಲು ಫಲವೇನು ಫಲವೇನು? ಜಪವ ಮಾಡಿದರೇನು, ತಪವ ಮಾಡಿದರೇನು? ಕಪಟ ಗುಣ ವಿಪರೀತ ಕಲುಷವಿದ್ದವರು. ಕ್ರೂರ ಕೃತ್ಯವ ಮಾಡಿ ಭಾರಿ ದಂಡನೆ ನೀಡಿ ಮಾರಹರ ರಕ್ಷಿಸೇನೆ ಫಲವೇನು ಫಲವೇನು? ತಿರೆಗೆ ಸೌಖ್ಯವ ಕೊಡದೆ ದೇವ ಭಕುತನೇ ಆಗಿ, ತಿರೆಗೆ ಸೌಖ್ಯವ ಕೊಡದೆ ದೇವ ಭಕುತನೇ ಆಗಿ ಧರಹರನೆ ರಕ್ಷಿಸಲು ಫಲವೇನು ಫಲವೇನು? ಜಪವ ಮಾಡಿದರೇನು, ತಪವ ಮಾಡಿದರೇನು? ಕಪಟ ಗುಣ ವಿಪರೀತ ಕಲುಷವಿದ್ದವರು ಕಲುಷವಿದ್ದವರು ಕಲುಷವಿದ್ದವರು. ಏನ್ ಮಾಡಿಯೂ ಯಾವ ಪ್ರಯೋಜನ ಇಲ್ಲ ಅಂತ ದಾಸರು ಹೇಳ್ತಾರೆ. ರಾವಣನಾದರೂ ಅದೆಷ್ಟು ತಪಸ್ಸನ್ನು ಮಾಡಿದ್ದ, ಜ್ಞಾನಿಯೂ ಹೌದಾತ. ಆತ ಅಧ್ಯಾತ್ಮದಲ್ಲಿ ಒಂದಷ್ಟು ಸಾಧನೆಗಳನ್ನು ಮಾಡಿದವ, ಶಾಸ್ತ್ರದಲ್ಲಿ ಒಂದಷ್ಟು ಪರಿಣತಿಯನ್ನು ಪಡೆದವ. ಆದರೆ ಜಪವ ಮಾಡಿದರೇನೋ, ತಪವ ಮಾಡಿದರೇನೋ? ರಾವಣ ಅಷ್ಟೆಲ್ಲವನ್ನೂ ಮಾಡಿದ, ಆದ್ರೆ ಯಾವ ಫಲಕ್ಕೆ ಬಂತು? ಏನು ಮಾಡಿದರೆ? ಕಪಟ ಗುಣ ವಿಪರೀತ ಕಲುಷವಿದ್ದವರು. ಮೋಸದಿಂದ ಸೀತೆಯನ್ನು ಕದ್ದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ, ಕಪಟ ಭಾವನೆಗಳು ಎದ್ದು ಬಂದಂತಹ ಸಂದರ್ಭದಲ್ಲಿ ಯಾವ ಜಪ, ಯಾವ ಜ್ಞಾನ, ಯಾವ ಸಾಧನೆ ಯಾವ ಲೆಕ್ಕಕ್ಕೆ ಬಂತು? ಫಲವೇನು ಫಲವೇನು? ಹರನ ಪರಮ ಭಕ್ತ ಆತ.
ರಾಮನಾದರೋ ವಿಷ್ಣುವಾದರೋ ಹರಿಹರರಲ್ಲಿ ಭೇದವೇ ಇಲ್ಲ. ಹರನ ಪರಮ ಭಕ್ತನಾಗಿ ಹರಿಯ ಅವತಾರಿಯಾದಂತಹ ರಾಮನಿಗೆ ದ್ರೋಹವನ್ನು ಬಗೆ ಬಗೆದನು ಅಂತಾದರೆ ಮಾಡಿದ ಫಲಕ್ಕೆ, ಮಾಡಿದ ಜಪಕ್ಕೆ ಯಾವ ಫಲ ಬಂತು? ಯಾವ ಫಲವೂ ಇಲ್ಲ. ಹೀಗಾಗಿ ಹೋಗ್ತದೆ. ಜಪ ಮಾಡಿಯೂ ಫಲ ಇಲ್ಲ, ತಪ ಮಾಡಿಯೂ ಫಲ ಇಲ್ಲ. ಯಾವ ಸಂದರ್ಭದಲ್ಲಿ ಕಪಟ ಗುಣ ವಿಪರೀತ ಕಲುಷವಿದ್ದವರು. ನಾವು ಮಾಡಿದ ಸಾಧನೆಗಳು ಕೆಲವೊಮ್ಮೆ ನೀರಲ್ಲಿ ಮಾಡಿದಂತಹ ಹೋಮಗಳಾಗುವುದು ಇಂತಹ ಸಂದರ್ಭದಲ್ಲಿ. ನಿತ್ಯ ರವಿಯೊಡನೆದ್ದು ಸಂಧ್ಯೆಯಂ ವಂದಿಸುತ್ತೆ ಮತ್ತೆ ವಿಪ್ರರ ಜರೆಯೆ ಫಲವೇನು ಫಲವೇನು. ಮಾರ್ಗದ ಬದಿಯಲ್ಲಿ ಸಾಲು ಸಾಲಾಗಿ ಮರ ನೆಟ್ಟುಕೊಂಡು ಬರುವಂಥದ್ದು, ನಮ್ಮ ಮನೆ ಹತ್ತಿರದಲ್ಲಿ ಇರುವಂತಹ ಮರವನ್ನು ಕಡಿದು ಫ್ಲಾಟ್ ನಿರ್ಮಾಣ ಮಾಡುವುದು ಅಂತಾದರೆ ಅಲ್ಲಿ ನೆಟ್ಟ ಅಲ್ಲಿ ಮರ ನೆಟ್ಟದ್ದಕ್ಕೇನು ಫಲ? ಫಲ ಇಲ್ಲ ಅಂತಲ್ಲ. ಅಲ್ಲಿ ನೆಡುವುದು ಇಲ್ಲಿ ಕಡಿಯುವುದು ಅಂತಾದ್ರೆ ಯಾವ ಫಲವೂ ಇಲ್ಲ. ಅಲ್ಲಿ ಎಲ್ಲ ಮತ್ತೆ ಸಮತೋಲನ ಸ್ಥಿತಿಗೆ ಬರುತ್ತದೆ. ಒಳಿತು ಮಾಡಿದಷ್ಟೇ ಕೆಡುಕನ್ನು ಮಾಡಿಕೊಂಡು ಬರುವುದು ಅಂತಾದ್ರೆ, ಇಲ್ಲಿ ಇನ್ನೊಬ್ಬನ ತಲೆ ಬಡಿದು ಮತ್ತೊಬ್ಬನಿಗೆ ಉಣ್ಣುವುದಕ್ಕೆ ಕೊಡುವುದು ಅಂತಾಗಿದ್ದರೆ ದಾನ ಕೊಟ್ಟದ್ದಕ್ಕೆ ಫಲ ಸರಿಯಾಗಿ ಬರುವುದಕ್ಕುಂಟೆ? ಖಂಡಿತವಾಗಿಯೂ ಇಲ್ಲ. ಇದರ ಅರ್ಥ ಸರಿಯಾಗಿ ರತ್ನಾಕರನಿಗೆ ಆಗ್ತದೆ. ವಾಲ್ಮೀಕಿಯಾಗುವುದಕ್ಕಿಂತ ಮೊದಲು ಯಾರದ್ದೋ ತಲೆ ಕಡಿದು ತಲೆ ಬಡಿದು ತಲೆ ಒಡೆದು ಸಂಸಾರವನ್ನು ಸಾಕ್ತಾ ಇದ್ದ ರತ್ನಾಕರ ಹೋಗಿ ಕೇಳ್ತಾನೆ ಒಂದು ಬಾರಿ ನಾರದರ ಉಪದೇಶವಾದಾಗ, ಪಾಪದಲ್ಲಿ ಪಾಲುಂಟು ಅಂತ. ಇಲ್ಲ ಅಂತ ಹೇಳ್ತಾರೆ ಅವರೆಲ್ಲರೂ ಕೂಡ. ಯಾಕೆಂತ ಹೇಳಿದ್ರೆ, ನೀನ್ ಇವತ್ತು ಮಾಡ್ತಾ ಇದ್ದೀಯ, ಮಗ ಹೇಳ್ತಾನೆ ನೀನು ಇವತ್ತು ಮಾಡ್ತೀನಿ, ನಾನು ನಾಳೆ ಮಾಡ್ತೇನೆ ಇದನ್ನು ನಿನ್ನನ್ನು ಸಾಕುವುದಕ್ಕಾಗಿ. ತಂದೆ ಹೇಳ್ತಾ ಇದ್ದಾನೆ, ನಾನು ನಿನ್ನೆ ಮಾಡಿದ್ದೇನೆ, ನೀನು ಇವತ್ತು ಮಾಡ್ತಾ ಇದ್ದೀಯ. ಪತ್ನಿ ಹೇಳ್ತಾಳೆ, ನೀ ಹೊರಗೆ ಮಾಡ್ತಾ ಇದ್ದೀಯ, ನಾನು ಒಳಗೆ ಮಾಡ್ತಾ ಇದ್ದೇನೆ. ಅಂದ್ರೆ ತಲೆ ಕಡಿದು ತಲೆ ಬಡಿದು ಒಳಗೆ ತಂದದ್ದನ್ನು ಸಾಕುವುದಕ್ಕೆ ಬಳಸುವುದಾದರೂ ಕೂಡ ಒಳಿತಿನಲ್ಲಿ ಸಂಪಾದಿಸಿರುವಂಥದ್ದಲ್ಲ. ಹಾಗಾಗಿ ಯಾವ ಪುಣ್ಯವೂ ನನಗೆ ಲಭ್ಯವಾಗತಕ್ಕದ್ದಲ್ಲ ಎನ್ನುವುದು ಅರಿವಾದಾಗ ಮತ್ತೆ ಇದನ್ನೆಲ್ಲ ಕೈಬಿಟ್ಟು ಬಿಡ್ತಾನೆ. ತನ್ನ ಕರ್ತವ್ಯ, ಹೆಂಡತಿ ಮಕ್ಕಳನ್ನು ಸಾಕುವುದು ತನ್ನ ಕರ್ತವ್ಯ ಅಂತ ಯಾರ್ಯಾರಿಗೆ ಹಿಂಸೆ ಕೊಡುವುದು ತಪ್ಪು. ಒಂದು ವೇಳೆ ಹಾಗಾಯ್ತು ಅಂತಾದ್ರೆ ಹೆಂಡತಿ ಮಕ್ಕಳನ್ನು ಸಾಕಿದ ಪುಣ್ಯದ ಫಲವೂ ಕೂಡ ಬರುವಂಥದ್ದಲ್ಲ. ಒಂದು ಕಡೆ ಏರು ಏರುತ್ತಾ ಬಂದರೆ ಇನ್ನೊಂದು ಕಡೆ ಇಳಿಯುತ್ತಾ ಬರುತ್ತದೆ. ಹೇಗೆ? ಅದು ಸಮಾಜದ ಸಮತೋಲನ ಸ್ಥಿತಿಯನ್ನು ಕಾಯ್ದುಕೊಳ್ಳುವುದಕ್ಕೆ ಲೀಲಾ ನಾಟಕ ಸೂತ್ರಧಾರನಂತಹ ಆದಂತಹ ವಿಧಿಯ ಕೈಚಳಕದಿಂದ ಅದನ್ನು ಹೇಳ್ತಾರೆ. ಹುಳು ಹುಟ್ಟಿ ಸಾಯುತ್ತಿರೆ, ನೆಲ ಕೊರೆದು ಸವೆಯುತ್ತಿರೆ, ಕಡಲೊಳೆತ್ತಲ ಹೊಸ ದ್ವೀಪವೇಳುವುದು, ಕಳೆಯುತ್ತೊಂದಿರಲಿಲ್ಲಿ ಬೆಳೆವುದಿನ್ನೊಂದೆಲ್ಲೋ ಅಳಿವಿಲ್ಲ ವಿಶ್ವಕ್ಕೆ ಮಂಕುತಿಮ್ಮ.
ಒಂದು ಕಡೆ ಏರಬೇಕು ಅಂತಿದ್ದರೆ ಇನ್ನೊಂದು ಕಡೆ ಇಳಿಯಲೇಬೇಕಾಗ್ತದೆ. ತಕ್ಕಡಿ ಒಂದು ತಟ್ಟೆ ಮೇಲೆ ಬರಬೇಕು ಅಂತ ಇದ್ದರೆ ಇನ್ನೊಂದು ತಟ್ಟೆ ಕೆಳಗಡೆಗೆ ಹೋಗಲೇಬೇಕು. ಅದು ಎಲ್ಲಿ? ಸಮಾಜದ ಸಮತೋಲನ ಸ್ಥಿತಿಯನ್ನು ಕಾಯ್ದುಕೊಳ್ಳುವಲ್ಲಿ ಹೊರತು ನಮ್ಮ ನಿತ್ಯ ಜೀವನದ ಸುಧಾರಣೆಯಲ್ಲಿ ಅಲ್ಲ. ಒಂದು ಕಡೆ ಜಪ ಮಾಡಬೇಕು ಅಂತ ಆದ್ರೆ ಇನ್ನೊಂದು ಕಡೆ ಅನಾಚಾರಗಳನ್ನು ಮಾಡಬೇಕು ಎನ್ನುವಂತಹ ಸಮತೋಲನ ಸ್ಥಿತಿ ನಮ್ಮ ಜೀವನಕ್ಕಿಲ್ಲ. ಆ ರೀತಿಯಲ್ಲಿ ಮಾಡಿದರೆ ಅದು ಸಮತೋಲನ ಸ್ಥಿತಿ ಆಗುವಂಥದ್ದು ಅಲ್ಲ, ಬದಲಾಗಿ ಫಲ ನಿಷ್ಫಲವಾಗಿ ಹೋಗ್ತದೆ. ಯೋಗ ಸಾಧನೆಗೆಳಸಿ ಯೋಗೇಶನಂ ನೆನೆದು ಯೋಗ್ಯನಲ್ಲದ ಕೆಳಸೆ ಫಲವೇನು ಫಲವೇನು. ಜಗದ ಜೀವರನೆಲ್ಲ ಪ್ರೀತಿಯೋಳು ಕಾಣದಿರೆ, ಜಗದ ಜೀವರನೆಲ್ಲ ಪ್ರೀತಿಯೋಳು ಕಾಣದಿರೆ, ಭಗವಂತ ಶರಣೆನಲು ಫಲವೇನು ಫಲವೇನು. ಜಪವ ಮಾಡಿದರೇನು ತಪವ ಮಾಡಿದರೇನು, ಕಪಟ ಗುಣ ವಿಪರೀತ ಕಲುಷವಿದ್ದವರು ಕಲುಷವಿದ್ದವರು ಕಲುಷವಿದ್ದವರು. ಯೋಗ ಸಾಧನೆಗಳಿಸಿ ಯೋಗ್ಯನಂ ಯೋಗ್ಯನಲ್ಲದ ಕೆಳಸಿದ್ರೆ ಏನು ಫಲ ಅಂತ ಕೇಳಿದ್ದಾರೆ. ಜಗದ ಜೀವರನ್ನೆಲ್ಲ ಪ್ರೀತಿಯಲ್ಲಿ ಕಾಣಲಿಲ್ಲದೆ ಹೋದರೆ ಭಗವಂತ ಶರಣೆನಲು ಫಲವೇನು? ಹಿರಣ್ಯಕಶ್ಯಪ ಇದ್ದ, ಆತನು ತಪಸ್ವಿಯೇ, ಆತನಿಗೂ ಬೇಕಾದಷ್ಟು ತಪಸ್ಸಿನ ಫಲ ಇತ್ತು, ದೇಹದಾರ್ಢ್ಯತೆ ಇತ್ತು, ಬಲ ಇತ್ತು, ಅಧಿಕಾರ ಇತ್ತು, ಕೈಯಲ್ಲಿ ಏನಿಲ್ಲ ಹೇಳಿ ಬೇಕಾದ್ದೆಲ್ಲವೂ ಇತ್ತು. ಆದ್ರೆ ಒಂದು ಮಾತ್ರ ಇರಲಿಲ್ಲ, ಹರಿಭಕ್ತಿ ಮಾತ್ರ ಇರಲಿಲ್ಲ. ಇದೆಲ್ಲ ಇತ್ತು ಎನ್ನುವಂತಹ ಕಾರಣಕ್ಕೆ ತನ್ನ ಸ್ವಂತ ಮಗನನ್ನು ಶಿಕ್ಷಿಸಿದ, ದಂಡಿಸಿದ ಫಲ ಕೂಡ ತಟ್ಟದೆ ಹೋಗಲಿಲ್ಲ ಆತನಿಗೆ. ಯೋಗ್ಯನಲ್ಲದ ಕೆಳಸೆ ಫಲವೇನು ಫಲವೇನು. ತನಗೆ ಯೋಗ್ಯತೆ ಯಾವುದಿದೆಯೋ ಅದಕ್ಕೆ ಮಾತ್ರ ಎಳೆಸಬೇಕು. ಯೋಗ್ಯತೆ ಬೇಕು ನಮಗೆ, ಯಾವುದಾದರೂ ಪ್ರಾಪ್ತಿಯಾಗಿಸಿಕೊಳ್ಳಬೇಕು ಎಂದಿದ್ದರೆ. ಹಿರಣ್ಯಕಶ್ಯಪನಿಗೆ ಯೋಗ್ಯತೆ ಇತ್ತು, ಯಾವುದಾದರೂ ಒಂದು ದಾರಿಯಲ್ಲಿ ಸರಿಯಾದ ನಡವಳಿಕೆ ಇದ್ದರೆ, ಕಟ್ಟ ಕಡೆಗೆ ತನ್ನ ಮಗ ಪ್ರಹ್ಲಾದ ಹೇಳಿದ್ದನ್ನಾದರೂ ಕೇಳಿದ ಅಂತಾಗಿದ್ರೆ ಹೇಳಿದ್ದು ಒಳ್ಳೆಯದನ್ನೇ ಅಲ್ಲವೇ? ಹಾಗಿರುವಾಗ ಆತ ಹೇಳಿದ್ದನ್ನಾದರೂ ಕೇಳಿದ ಎಂದಿದ್ದರೆ ತನ್ನ ಮರಣ ಒಳ್ಳೆಯದ ರೀತಿಯಲ್ಲಿ ಆಗ್ತಾ ಇತ್ತೋ ಏನೋ. ಹೇಗೋ ಹುಟ್ಟಿದ, ಹೇಗೋ ಬೆಳೆದ, ಹೇಗೋ ಅಂತ್ಯವಾಯಿತು. ಹರಿಯ ಕರಣ ಕರದಿಂದ ಮರಣ ಲಭ್ಯವಾಯಿತು ಎನ್ನುವುದೊಂದು ಸತ್ಯ ಎನ್ನುವುದೊಂದು ಒಳಿತು ಎನ್ನುವುದು ಬಿಟ್ಟರೆ, ಆತ ಹುಟ್ಟಿದಾಗಲೇ ಭೂಮಿಯಲ್ಲಿ ಉಲ್ಕಾಪಾತವಾಯಿತು, ಬರಸಿಡಿಲು ಬಡಿಯಿತು, ಪ್ರವಾಹಗಳು ಉಕ್ಕೇರಿ ಬಂದವು. ಸಾಯ್ತಾ ಇರಬೇಕಿದ್ದರೆ ಜಗ ನಡುಗಿ ಹೋಯಿತು. ಮಹಾನ್ ವಿಷ್ಣು ತಾನು ಅತ್ಯಂತ ಭೀಭತ್ಸರಿವಾಗಿ ಆತನನ್ನು ವಧಿಸಬೇಕಾಗಿ ಬಂತು. ಹೌದು, ಯೋಗ ಸಾಧನೆಗೆಳಸಿ ಯೋಗೇಶನಂ ನೆನೆದು ಯೋಗ್ಯನಲ್ಲದ ಕೆಲಸೆ ಫಲವೇನು ಫಲವೇನು? ಖಂಡಿತವಾಗಿಯೂ ಫಲ ಇಲ್ಲ. ಆದ್ರೆ ಪ್ರಹ್ಲಾದನಾದರು ಹುಟ್ಟುತ್ತಾ ಹರಿಭಕ್ತನಾಗಿ ಹುಟ್ಟಿದ, ಬೆಳೆಯುತ್ತಾ ಹಾಗೇ ಮುಂದುವರಿದ ಮಾತ್ರ ಅಲ್ಲ, ತನ್ನೊಂದಿಗೆ ಇದ್ದವರಿಗೆಲ್ಲರಿಗೂ ಕೂಡ ಒಳಿತನ್ನೇ ಬಯಸಿ ಒಳಿತನ್ನೇ ಉಪದೇಶಿಸಿ ಮುಂದುವರಿದ ಕಾರಣದಿಂದಲಾಗಿ ಭಗವಂತನ ಪ್ರೀತಿಯನ್ನು ಗಳಿಸಿದ. ಆತನ ಜಪವೋ ತಪವೋ ನಿಷ್ಫಲವಾಗಲಿಲ್ಲ. ಧ್ರುವಕುಮಾರನಾದರೂ ತನ್ನ ಚಿಕ್ಕಮ್ಮನ ಕೆಟ್ಟ ಮಾತುಗಳಿಗೆ ಹೆದರಿ ಹೋದದ್ದು ತಪಸ್ಸನ್ನಾಚರಿಸುವುದಕ್ಕೆ. ಬಂದು ಕೇಡು ಮಾಡಿದವನಲ್ಲ. ಒಂದು ಕಡೆ ತಪಸ್ಸು ಮಾಡುವುದು, ಇನ್ನೊಂದು ಕಡೆ ಯುದ್ಧ ಸೃಷ್ಟಿ ಮಾಡುವುದು, ಇಂಥ ಕಾರ್ಯಗಳನ್ನು ಮಾಡಿದವನಲ್ಲ. ಆ ಕಾರಣದಿಂದಲಾಗಿ.